ಸುಮಾರು ಫ್ಯಾಮಿಲೀಸಲ್ಲಿ ಸುಮಾರು ಜನಕ್ಕೆ ಹಾಗಲಕಾಯಿ ಅಂದರೆ ಇಷ್ಟನೇ ಇರಲ್ಲ. ಬಟ್ ನಾನಿವತ್ತು ತೋರಿಸೋಂಥ ರೆಸಿಪಿ ಮಾಡಿ ಅಂಥವ್ರಿಗೂ ಇಡೀ ಇಷ್ಟಪಟ್ಟು ತಿಂತಾರೆ. ಬಾಣಲೆಯಲ್ಲಿ ಎರಡು ಚಮಚದಷ್ಟು ಕಡಲೆಬೇಳೆ, ಎರಡು ಚಮಚದಷ್ಟು ಉದ್ದಿನಬೇಳೆ, ಒಂದೂವರೆ ಚಮಚದಷ್ಟು ಹಸಿ ಧನಿಯಾ ಮೂರನ್ನು ಹಾಕಿ ಬಿಡಿ ಬಿಡಿಯಾಗಿ ಕೆಂಬಣ್ಣ ಬರೋವರೆಗೂ ಹುರ್ಕೊಂಡು ಅದನ್ನು ತಣ್ಣಗಾಗಕ್ಕೆ ಬಿಡಿ. ಇಲ್ಲಿ ನಾನು ಹಾಗಲಕಾಯಿನ ಸ್ವಲ್ಪ ಸಿಪ್ಪೆ ತೆಗೆಯೋದ್ರಲ್ಲಿ ಸ್ಕ್ರ್ಯಾಪ್ ಮಾಡಿ ಈ ಥರ ರೌಂಡಾಗಿ ಕಟ್ ಮಾಡಿ ಬೀಜ ತೆಗೆದು ಅರಿಶಿನ, ಉಪ್ಪು ಮತ್ತು ಮಜ್ಜಿಗೆ ಸ್ವಲ್ಪ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಬಾಂಡೆಯಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಒಣಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಹಾಕ್ಕೊಂಡು ಅದನ್ನು ಸಹ ಡ್ರೈ ಫ್ರೈ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡಿ. ಅದೇ ಬಾಣಲೆಯಲ್ಲಿ ಒಂದು ದೊಡ್ಡ ಈರುಳ್ಳಿ ಅಥವಾ ಚಿಕ್ಕ ಈರುಳ್ಳಿನ ಎರಡು ಮೂರು ಹಾಕ್ಬೋದು, ಇದು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಅರ್ಧ ಚಮಚ ಎಣ್ಣೆ ಬಳಸ್ಕೊಂಡು ಈ ಈರುಳ್ಳಿ ಎಲ್ಲ ಸಾಫ್ಟ್ ಆ್ಯಂಡ್ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಇದನ್ನು ಬಾಡಿಸ್ಕೋಬೇಕು. ಅಷ್ಟರೊಳಗಡೆ ಇಲ್ಲಿ ನಾವು ಹುರ್ಕೊಂಡಿದ್ದಿದ್ದು ಇಂಗ್ರೀಡಿಯೆಂಟ್ಸ್ ಎಲ್ಲನೂ ತಣ್ಣಗಾಗಿದೆ. ಸೊ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬಿಡೋಣ. ಇಲ್ಲಿ ಈರುಳ್ಳಿ ಎಲ್ಲ ಬೆಂದ ಮೇಲೆ ನಾವು ಅದಕ್ಕೆ ಒಂದು ಎಂಟು ಬೆಳ್ಳುಳ್ಳಿ ಹೆಸರು ಹಾಕಿದ್ದೀನಿ ನಾನು ನನ್ನ ಮೆಜರ್ಮೆಂಟ್ಗೆ. ಸೊ ಅದನ್ನು ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಡ್ರೈ ಇಂಗ್ರೀಡಿಯೆಂಟ್ಸ್ ಮಿಕ್ಸಿ ಜಾರಲ್ಲಿ ಹಾಕಿ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಅದನ್ನು ಫಸ್ಟ್ ನುಣ್ಣಗೆ ರುಬ್ಕೊಳ್ಳೋಣ ಪೌಡರ್ ಫಾರ್ಮ್ಗೆ. ಈಗ ಬಾಡ್ಕೊಂಡಿರೋಂಥ ಆನಿಯನ್ಸ್ ಮತ್ತು ಈ ಬೆಳ್ಳುಳ್ಳಿ ಐತಲ್ಲ ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಚಟ್ನಿ ಫಾರ್ಮ್ಗೆ ರುಬ್ಕೋಬೇಕು. ಆದಷ್ಟು ಗಟ್ಟಿಯಾಗಿ ರುಬ್ಕೊಳ್ಳಿ, ನಂದು ಸ್ವಲ್ಪ ನೀರಾಗೋಗಿತ್ತು. ಈ ಕಡೆ ನಾನು ಹಾಗಲಕಾಯಿನ ಮ್ಯಾರಿನೇಟ್ ಮಾಡಿದ್ರಲ್ಲ, ಚೆನ್ನಾಗಿ ಇದನ್ನು ಕುಡಿಯೋ ನೀರಲ್ಲಿ ಒಂದು ಎರಡು ಸಲ ತೊಳ್ಕೊಂಡ್ರೆ ನಮಗೆ ಹಾಗಲಕಾಯ್ದು ಸ್ವಲ್ಪ ಬಿಟರ್ನೆಸ್ ಎಲ್ಲ ಹೋಗಿ ಸ್ವಲ್ಪ ಚೆನ್ನಾಗಾಗಿರುತ್ತೆ. ಈಗ ಒಂದು ಪ್ಯಾನಲ್ಲಿ ಒಂದು ನಾಲ್ಕೈದು ಚಮಚದಷ್ಟು ಎಣ್ಣೆ ಹಾಕಿ ನಾನು ತೋರಿಸಿರೋ ರೀತಿ ಹಾಗಲಕಾಯಿನ ಪ್ಲೇಸ್ ಮಾಡಿ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಆಗಿ ಸ್ವಲ್ಪ ಸಾಫ್ಟ್ ಆಗೋ ತನಕನೂ ಫ್ರೈ ಮಾಡಬೇಕು. ಈ ಕಡೆ ನಮ್ಮ ಚಟ್ನಿ ಸಹ ರೆಡಿಯಾಗಿದೆ ನೋಡಿ. ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಂಡಾಗ ನಮಗೆ ಹಾಗಲಕಾಯಿ ಫ್ರೈ ಆಗುತ್ತೆ. ಸಿಮ್ ಫ್ಲೇಮಲ್ಲಿ ಈ ಪ್ರೋಸೆಸನ್ನು ಮಾಡ್ಕೊಳ್ಳಿ. ಹಾಗಲಕಾಯಿ ಎಷ್ಟು ಹೊತ್ತು ತಗೊಳತ್ತೋ ಫ್ರೈ ಆಗಲಿಕ್ಕೆ ಅಷ್ಟು ಚೆನ್ನಾಗಿ ಕಹಿ ಅಂಶ ಎಲ್ಲ ಹೊರಟೋಗುತ್ತೆ. ಸೊ ಮಕ್ಳಿಗೂ ಇದು ಇಡ್ಬೋದು, ಅನ್ನಕ್ಕೆ ಸಖತ್ತಾಗಿರುತ್ತೆ. ಬಿಳಿ ಅನ್ನಕ್ಕಂತೂ ತುಪ್ಪ ಹಾಕ್ಕೊಂಡು ಇದನ್ನ ಹಂಚ್ಕೊಂಡು ತಿಂತಾಯಿದ್ರೆ ಆಹಾ ಸ್ವರ್ಗ ಅಂತಲೇ ಹೇಳ್ಬೋದು. ನನಗಂತೂ ಹಾಗಲಕಾಯಲ್ಲಿ ಏನು ರೆಸಿಪಿ ಮಾಡಿದ್ರು ತುಂಬಾ ಇಷ್ಟ. ನಮ್ಮ ಮನೇಲಿ ಹಾಗಲಕಾಯಿ ಅಷ್ಟೊಂದು ತರಲ್ಲ, ಬಟ್ ಈ ನಡುವೆ ಹೆಲ್ತ್ ಕಾನ್ಷಿಯಸ್ ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಟ್ಟು ಆಗಾಗ ತರಿಸ್ತೀನಿ ನೋಡಿ. ಈ ಥರ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಆಗಿ ಸ್ವಲ್ಪ ಮೆತ್ತಗಾಗಿದೆ ಅಂದಾಗ ನಾವು ಮಾಡ್ಕೊಂಡಿರೋಂಥ ಚಟ್ನಿನ ಪ್ರತಿಯೊಂದು ಹಾಗಲಕಾಯಿ ಪೀಸಲ್ಲಿನೂ ತುಂಬಬೇಕು. ನಂದು ಸ್ವಲ್ಪ ಚಟ್ನಿ ನೀರಾಗಿದೆ, ನೀವು ಆದಷ್ಟು ಗಟ್ಟಿಯಾಗಿ ರುಬ್ಕೊಂಡು ಅದನ್ನು ಸ್ಟಫ್ ಮಾಡಿಬಿಡಿ. ಹೆಂಚ ಮೇಲೆ ಈ ಹಾಗಲಕಾಯಿ ಪೀಸಸ್ ಇದ್ದಂಗೆ ಒಂದು ಸ್ಪೂನಿನ ಸಹಾಯದಿಂದ ಅಥವಾ ಕೈಯಿನ ಸಹಾಯದಿಂದ ಈ ಸ್ಟಫ್ ಮಾಡಿಬಿಡಬೇಕು ಈ ಹೋಳುಗಳಲ್ಲಿ. ಸೊ ಅದನ್ನು ಸಹ ತಟ್ಟೆ ಮುಚ್ಚಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾ ಹಾಕ್ತಾ ಎರಡೂ ಕಡೆ ಆ ಮಸಾಲ ಎಲ್ಲ ಫ್ರೈ ಆಗೋ ತನಕನೂ ಫ್ರೈ ಮಾಡಬೇಕು. ಜಾರ್ ಮಿಕ್ಸಿ ಜಾರಲ್ಲಿ ಮಿಕ್ಕಿರೋಂಥ ಮಿಶ್ರಣ ಹಾಗೆ ಇಟ್ಕೊಳ್ಳಿ, ಅದನ್ನ ಏನು ಮಾಡಬೇಕು ಅಂತ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಸೊ ಇದ್ರ ಮೇಲೂ ಸಹ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಸಿಮ್ ಫ್ಲೇಮ್ ಇರೋವಂಥ ಬರ್ನರ್ ಮೇಲೆ ಈ ಪ್ರೊಸೆಸ್ನ ಮಾಡಿಕೊಂಡ್ರೆ ನಮಗೆ ತಳ ಕಟ್ಟಲ್ಲ. ಸ್ಟೀಲ್ ಕಡಾಯಲ್ಲಿ ಮಾಡ್ತಾಯಿದ್ದೀನಿ, ಆದ್ರೂ ಸ್ವಲ್ಪ ಸ್ವಲ್ಪ ತಳ ಕಟ್ತಾಯಿತ್ತು. ಆಗಾಗ ನಾವು ಇಂಟರ್ಮಿಷನ್ ಆವಾಗ ತಟ್ಟೆ ತೆಗೆದು ಒಂದು ಸಲ ಮಿಕ್ಸ್ ಮಾಡಿ ಮತ್ತೆ ತಟ್ಟೆ ಮುಚ್ಚಿ ಈ ಥರ ಮಾಡ್ತಾ ಇರಬೇಕು ನೋಡಿ. ಫೈನಲ್ ಆಗಿ ಎರಡು ಕಡೆನೂ ಬೆಂದಿದೆ ಆ್ಯಂಡ್ ಮಸಾಲ ಕೂಡ ಬೆಂದಿದೆ. ಈಗ ಮಿಕ್ಸಿ ಜಾರಲ್ಲಿ ಇರೋಂಥ ಮಿಶ್ರಣನ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೆಲ್ಲನೂ ಈ ಪ್ಯಾನ್ಗೆ ಬಗ್ಗಿಸ್ಕೊಂಡು ಆ ಮಿಶ್ರಣ ಎಲ್ಲನೂ ಫ್ರೈ ಆಗೋ ತನಕ ಅದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ನಿಮಗೆ ಮಸಾಲ ಎಲ್ಲ ಡಾರ್ಕಿಶ್ ಕಲರ್ ಬರುತ್ತೆ. ಸೊ ಕಲರ್ ಚೇಂಜ್ ಆಗಿ ಎಲ್ಲ ಕೂಡ್ಕೊಳ್ಳೋದು ನಿಮಗೆ ಗೊತ್ತಾಗುತ್ತೆ. ಸೊ ಫೈನಲಾಗಿ ಈ ಥರ ಇತ್ತು. ಬಿಳಿ ಅನ್ನಕ್ಕೆ ತುಪ್ಪ ಹಾಕೊಂಡು ಇದನ್ನು ನೊಂಚ್ಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ತುಂಬ ಹೆಲ್ದಿ. ಡೆಫಿನೆಟಾಗಿ ನೀವೆಲ್ಲರೂ ಇದನ್ನು ಟ್ರೈ ಮಾಡಿ ನೋಡಿ. Thank you.